Audio Jungle.
ಮೊದಲ ಬಂದು ಅವ್ರು ಇದ್ದಾಗನೇ ಇದೆಲ್ಲ ನೋಡಿ ಅವ್ರು ಇವನ್ ಅದು ಇದು ಇತ್ತಲ್ಲ, ಏನಂತೀವಿ,
ಒಂದು ಬರ್ಲಿನು ಇಂಥವೆಲ್ಲ UKದಾಗೆಲ್ಲ 75% ನಾವು ಶೋಧಕ.
ಆಕ್ಸಿಡೆಂಟಲ್. ಎಲ್ಲಾನು ಇಲ್ಲಿ ಮತ್ತು ನಮ್ಮ.
ಬರ್ರಿ ನಡ್ರಿ.
ಸಾಹೇಬ್ರು ಹೇಳ್ತಾರೆ, ಸಾಹೇಬ್ರು.
<laughs>
ಇವತ್ತು ದಿವಸ ಕಾರ್ಯವನ್ನು ದಿವಸ ನಿರ್ವಹಿಸಿ ಪಾರ್ಲಿಮೆಂಟ್ನಲ್ಲಿ ಅಥವಾ ಲೋಕಸಭೆಯಲ್ಲಿ ಪ್ರತಿಪಕ್ಷದ ನಾಯಕರಾಗಿ, ಹೀಗೆ ರಾಜ್ಯಸಭೆಯಲ್ಲಿ ಪ್ರತಿಪಕ್ಷದ ನಾಯಕರು ಮತ್ತು ತಮ್ಗೆ ಗೊತ್ತಿದ್ದಾಗೆ ನಮ್ಮ ಅತ್ಯುನ್ನತ ಸ್ಥಾನ ಇವತ್ತು ದಿವಸ AICC ಅಖಿಲ ಭಾರತೀಯ ಕಾಂಗ್ರೆಸ್ ಕಮಿಟಿಯ ಅಧ್ಯಕ್ಷರಾಗಿ ಇವತ್ತು ದಿವಸ ಸೇವೆಯನ್ನು ಇವತ್ತು ದಿವಸ ಸಲ್ಲಿಸ್ತಾ ಇದ್ದಾರೆ. ಬಹುಶಃ ನಮ್ಮ ರಾಜ್ಯದಲ್ಲಿ ಅವರಷ್ಟು ಅನುಭವ ಇದ್ದಂಥ ಮತ್ತು ಅವರಲ್ಲಿರುವಂಥ ಒಂದು ಪಾಂಡಿತ್ಯ ಏನಿದೆ ಎಲ್ಲವನ್ನ ಕೂಡ ಇವತ್ತು ದಿವಸ ನಾವು ಗಮನಿಸುವ ಶ್ರೇಷ್ಠ ರಾಜಕಾರಣಿಗಳು ನಮ್ಮ ಕರ್ನಾಟಕದವರು, ಇಡೀ ಭಾರತ ದೇಶದಲ್ಲಿ ಇವತ್ತು ನಮ್ಮ AICCಯ ಚುಕ್ಕಾಣಿಯನ್ನು ಹಿಡ್ಕೊಂಡಿದ್ದಾರೆ, ರಾಜ್ಯಸಭೆಯ ವಿರೋಧ ಪಕ್ಷ ನಾಯಕರಾಗಿದ್ದಾರೆ. ನಾವು ಅವ್ರನ್ನ ವಿನಂತಿ ಮಾಡಿಕೊಂಡಾಗ ಬಹಳಷ್ಟು ಒಂದು ಹೆಕ್ಟಿಕ್ ಶೆಡ್ಯೂಲ್ ಇವತ್ತು ದಿವಸ ಅವರಾಗಿತ್ತು. ನಿನ್ನೆ ವಿನಂತಿಯನ್ನು ಮಾಡಿಕೊಂಡ್ರು. ಅದಾಗಿಯೂ ಕೂಡ ಅದೆಲ್ಲವನ್ನ ಕೊಟ್ಟು ನಮ್ಮ ಮೇಲೆ ನಿಮ್ಮ ಮೇಲೆ ಅಭಿಮಾನ ಇಟ್ಕೊಂಡು ಇವತ್ತಿನ ದಿವಸ BL ಸಂಸ್ಥೆ ನಮ್ಮ ತಂದೆಯವರಂತ BM ಪಾಟೀಲರು ಮತ್ತು ಫಗ್ಗು ಹಳಕಟ್ಟಿಯವ್ರ ಬಗ್ಗೆನೂ ಕೂಡ ಬಹಳಷ್ಟು ಖರ್ಗೆ ಸಾಹೇಬರು ಹಳೆಯಿಂದ ಬಂದಾಗ ಅಲ್ಲಿ ಭೇಟಿ ಕೊಟ್ಟು ಎಲ್ಲ ಸಂಶೋಧನಾ ಕೇಂದ್ರಗಳಿರುವಂಥ ಚಟುವಟಿಕೆಗಳನ್ನ ಮತ್ತು ಆ ಮ್ಯೂಸಿಯಂ ಅನ್ನ ಈಗೂ ಕೂಡ ಪ್ರಿಂಟಿಂಗ್ ಪ್ರೆಸ್ ನೆನಪು ಮಾಡ್ಕೊಳ್ತಾರೆ, ಹಳೆ ಪ್ರಿಂಟಿಂಗ್ ಪ್ರೆಸ್ ಇದೆ ಅಂತೇಳಿ. ಇವತ್ತು ನಮ್ಮ BLD ಸಂಸ್ಥೆ ಆಸ್ಪತ್ರೆಯಲ್ಲಿ ಹೊಸ ನಿಯೋನಾಟಿಕಲ್ ಪೀಡಿಯಾಟ್ರಿಕ್ಸ್, ತದನಂತರ ಈ ನೂತನ ಫಗ್ಗು ಹಳಕಟ್ಟಿ ಸಂಶೋಧನಾ ಕೇಂದ್ರ ಇವತ್ತು ದಿವಸ ನಾವೇನು ಅವನ್ನ ಉನ್ನತರಿಸಿದ್ದೀವಿ, ಅದನ್ನೆಲ್ಲನೂ ಕೂಡ ಇವತ್ತು ದಿವಸ ಉದ್ಘಾಟನೆಯನ್ನು ಮಾಡಿ ಇವತ್ತು ಬಹಳಷ್ಟು ಕಷ್ಟ ತಗೊಂಡು ಡೆಲ್ಲಿಯಿಂದ ಗುಲ್ಬರ್ಗಾಕ್ಕೆ ಬಂದು, ಗುಲ್ಬರ್ಗಾದಿಂದ ಇಲ್ಲಿ ಬಂದು ಮತ್ತೆ ಇವತ್ತು ವಾಪಸ್ ಗುಲ್ಬರ್ಗಕ್ಕೆ ಹೋಗಿ ಮತ್ತೆ ಡೆಲ್ಲಿಗೆ ಹೋಗ್ಬೇಕು. ಅವರ ಒಂದು ಪ್ರೀತಿ ಅಭಿಮಾನ ಇವತ್ತು ನಮಗೆ ಬಂದಿಗೆ ನಮ್ಗೆ ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ. ಪರಮ ಪೂಜ್ಯ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ ತಮ್ಮೆಲ್ಲ BLD ಸಂಸ್ಥೆಯ ಅಧ್ಯಕ್ಷನಾಗಿ, BLD university ಪರವಾಗಿ, ನಗರದ ಜನತೆ ಪರವಾಗಿ, ಜಿಲ್ಲೆಯ ಜನತೆ ಪರವಾಗಿ ಅತ್ಯಂತ ಪ್ರೀತಿ ಅಭಿಮಾನದಿಂದ ಅವ್ರನ್ನ ನಾನು ಸ್ವಾಗತ ಕೊಡ್ತೇನೆ.
ಬಹಳ ಕಡಿಮೆ ಜನ ಸಮಾಜದಲ್ಲಿ ಸಿಗ್ತಾರೆ. ತನ್ನ ಸಂಪೂರ್ಣ ಸರ್ವಸ್ವವನ್ನು ಈ ರಿಸರ್ಚ್ನಲ್ಲಿ ಹಾಕಿ ಮತ್ತು ಸಂಸ್ಥೆಯನ್ನು ಕೂಡ ಕಟ್ಟಿ ಇವತ್ತು ಹೆಸರುವಾಸಿಯಾಗಿದ್ದಾರೆ. ಮತ್ತು ಅವರ ಪುತ್ಥಳಿಯನ್ನ ನಾನು ಇಲ್ಲಿ ನೋಡಿದೆ. ಇದಕ್ಕಿಂತ ಮುಂಚೆನೂ ಕೂಡ ಇಲ್ಲಿ ಬಂದಿದ್ದೆ. ನಾನೆಲ್ಲ ತಿರುಗಾಡಿ ಅವಾಗೂ ಕೂಡ ಈ ವಚನ ಸಾಹಿತ್ಯ ನೋಡೋದು ಅಲ್ಲದೆ ನಾನು ಬಿ.ಎಂ. ಪಾಟೀಲ್ ಹೇಳಿದೆ, ಎಂ.ಬಿ. ಪಾಟೀಲ್ ಹೇಳಿದೆ, ನೀವು ದಯವಿಟ್ಟು ಯಾವ್ಯಾವ ವಚನಗಳನ್ನು ಪ್ರಿಂಟ್ ಮಾಡಿರಿ, ಆ ವಚನದ ಕಾಪಿಯನ್ನ ನಮ್ಮ ಬುದ್ಧ ವಿಹಾರಕ್ಕೆ ಕಳಿಸಿ ಅಂತ ಹೇಳಿ ಅವರಿಗೆ ರಿಕ್ವೆಸ್ಟ್ ಮಾಡಿದೆ. ಅವರು ಅವೆಲ್ಲ ಕಾಪಿಗಳನ್ನು ಕಳಿಸಿದ್ರು. ನಾನು ರಿಸರ್ಚ್ ಮಾಡ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಬಹಳ ಅನುಕೂಲ ಆಗ್ತಕ್ಕಂಥ ಆ ಪುಸ್ತಕ ಇದು. ಇಷ್ಟು ಒಳ್ಳೆ ಕೆಲಸ ಮಾಡ್ತಕ್ಕಂಥದ್ದು ನಾವು ನೋಡ್ತೇವೆ, ಬಹಳ ಕಡಿಮೆ. ಅದೇ ರೀತಿಯಾಗಿ ಈ ಸಂಸ್ಥೆ ಕಟ್ಟುವಾಗ ಏನು ಅವ್ರಿಗೆ ತೊಂದರೆ ಆಯಿತು ಅಥವಾ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಅಂತೂ ಹಿಂದುಳಿದಂಥ ಪ್ರದೇಶ ಇದು. ಮತ್ತು ಉಳಿದ ಒಂದು ಶೈಕ್ಷಣಿಕ ಬಲ ಆಗಲಿ ಆರ್ಥಿಕ ಬಲ ಆಗಲಿ ಇಲ್ಲದ ಕಾರಣ ಈ ಭಾಗದಲ್ಲಿ ಶಿಕ್ಷಣದ ಕೊರತೆ ಇದೆ. ನಾವು ನೋಡ್ತೇವೆ, ಪ್ರತಿ ವರ್ಷ ರಿಸಲ್ಟ್ SSLC ಆಗಲಿ PUC ಆಗಲಿ ರಿಸಲ್ಟ್ ಬಂದ ಮೇಲೆ ಈ ನಮ್ಮ ರಾಜ್ಯದ ಕೊನೆ ಒಂದು ಜಿಲ್ಲೆ ಅಂದರೆ ಬೀದರ್, ಅದು ಕೊನೆಯೇ ಇರ್ತದೆ ರ್ಯಾಂಕಿಂಗ್ನಲ್ಲಿ. ಅದಾದ ಮೇಲೆ ಎರಡನೇ ಜಿಲ್ಲೆ ಗುಲ್ಬರ್ಗ ಬರ್ತದೆ, ಅದು ಎರಡಕ್ಕೆ ಇರ್ತದೆ. ಅಂದರೆ ಎಲ್ಲಕ್ಕಿಂತಲೂ ಕೆಳಮಟ್ಟದಿಂದ ಮೇಲೆ ನೋಡಿದಾಗ ಎರಡನೇದು. ಅದೇ ರೀತಿಯಾಗಿ ರಾಯಚೂರು, ಕೊಪ್ಪಳ, ಆಮೇಲೆ ಸ್ವಲ್ಪ ಮಟ್ಟಿಗೆ ಬಿಜಾಪುರ ಇದ್ದಿದ್ರಾಗೆ ಕುರುಡರಲ್ಲಿ ಮೇಳಗಡೆದಂಗೆ ಇವರು ಸ್ವಲ್ಪ ಎತ್ತರದಲ್ಲಿದ್ದಾರೆ. ಆ ಕಾಲೇಜ್ ನಡೆಸೋದು ಅಲ್ಲದೆ MB Patil ಬಂದ ಮೇಲೆ ಇದು ಚಿತ್ರನೇ ಬದಲಾಯಿಸಾಯಿತು. ನಾನು ಬಂದಾಗ, ನಾನು ಅನೇಕ ಸಾರಿ ಬಂದಿದ್ದೀನಿ, ನಾನು ಅವ್ರ ಲಗ್ನಕ್ಕೆ ಬಂದಿದ್ದೀನಿ, ಇದು ಬಂದಿದ್ದೀನಿ, ಕರೆದಾಗೆಲ್ಲ ಬಂದಿದ್ದೀನಿ. ನೋಡಿದಾಗ ಇಲ್ಲಿಂದ ಅವ್ರ ಮನೆ ಹಳೇದಲ್ಲಿ ಒಳಗಿದೆ, ಕಲ್ಲಿನ ಮನೆ.
ಸೊ ಅಲ್ಲಿಂದ ಇಲ್ಲಿ ಹೊರಗೆ ಬಂದ್ರು ಬಡ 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 ಕಾಣ್ತೈತಿ, ಎಲ್ಲ ಕಡೆ ಗಿಡ ಎಲ್ಲ ಮಣ್ಣೆಲ್ಲ ಸುಡುಗಾಡಿಲ್ಲ ಏನಿದೆ, ಏನೋ ನಮ್ಮ ಗುಲ್ಬರ್ಗದಂಗೆ ಅದಲ್ಲಪ್ಪ ಇದು ಅಂತ. ಆದರೆ ಆವಾಗ ಒಂದೆರಡು ಕಾಲೇಜ್ ಬಿಟ್ರೆ ಏನು ನಮಗೆ ಈ ಕಳೆ ಅಂತಾರಲ್ಲ, ಹೆಂಗ್ ಮನುಷ್ಯನ ಮುಖದ ಮೇಲೆ ಕಳೆ ಇರಬೇಕು ಅಂತ, ಅದೇ ರೀತಿಯಾಗಿ ಊರಿಗೆ ಕಳೆ ಬಂದಿದ್ದು ಎಂ.ಬಿ. ಪಾಟೀಲ್ ಅವರು medical, engineering college, education hub ಮಾಡಿದಕ್ಕಾಗಿ ಇವತ್ತು ಇದಕ್ಕೆ ಅಷ್ಟೊಂದು ಬೆಲೆ ಬಂದಿದೆ. ಅದಕ್ಕೆ ನೀವು ನೋಡ್ರಿ, ಇವ್ರ ಮನೆಯಿಂದ ನಾವು ಈ ಕಡೆ ಬರ್ತಿದ್ದೇವೆ, ಇಲ್ಲಿ ಹೆಲಿಕಾಪ್ಟರ್ ಇಲ್ಲಿ ಇಳಿಸ್ಲಾಕ ಸೈನಿಕ ಸ್ಕೂಲ್ ಕಡೆ ಹಾಕಿದ್ವಿ. ಒಂದು ಮನೆ ಇರ್ತಿದ್ದಿಲ್ಲ, ಒಂದೇನು ಏನಿಲ್ಲ. ಈಗೆಲ್ಲ ಅಂಗಡಿನೇ ಅಂಗಡಿ ನೋಡ್ತಾ ಇದ್ದೀವಿ. ಈ ಸಾರಿ ಬಂದಾಗ ಎಲ್ಲ ಕಡೆ ಎರಡು ಪಕ್ಕದಲ್ಲಿ ಅಂಗಡಿಗಳು. ಅಂದ್ರೆ ಶಿಕ್ಷಣದಿಂದ ನೋಡಿ ಆರ್ಥಿಕ ಬಲನೂ ಬಂತು ನಿಮಗೆ, ಶೈಕ್ಷಣಿಕ ಬಲ ಅಂತೂ ಇದ್ದೇ ಬಂದಿದೆ. ಮತ್ತು ಅದು ಅಲ್ಲದೆ ಈ ವೈಚಾರಿಕವಾಗಿ ನಾವು ಬೆಳೀತಕ್ಕಂಥ ಒಂದು ಸ್ಥಾನನೂ ಕೂಡ ಇದು ಆಗಿದೆ. ಅದಕ್ಕಾಗಿ ನಾನು ಬಹಳ ಹೆಮ್ಮೆಯಿಂದ ಹೇಳ್ತೇನೆ, ಅವರು ತಂದೆಯವರು ಕಟ್ಟಿದ್ದು, ಅದೇ ರೀತಿಯಾಗಿ ನಮ್ಮ ಸ್ವಾಮೀಜಿಯವರೆಲ್ಲ ಸಹಾಯ ಮಾಡಿದ್ದು, ಬಂಗಾರಮ್ಮನವರು ಇದಕ್ಕೆ ಸಹಾಯ ಮಾಡಿದ್ದು, ಇದು ಎಲ್ಲ ಸಹಾಯವನ್ನು ಪಡ್ಕೊಂಡು ಅವರು ಇನ್ನೂ ಎತ್ತರಕ್ಕೇನು ಬೆಳೆಸಿದಾರೋ, ಇದು ಒಂದು ದೊಡ್ಡ ಗುಣ ಅವರಲ್ಲಿದೆ. ಮತ್ತು ಕ್ವಾಲಿಟಿಯಲ್ಲಿ ಆಗಲಿ ಅಥವಾ ವಿಚಾರಗಳಲ್ಲಿ ಇದರಲ್ಲಿ ಕಾಂಪ್ರಮೈಸಿಂಗ್ ಇಲ್ಲ. ಒಳ್ಳೆ ಶಿಕ್ಷಕರು ಇರಬೇಕು. ಸುಮ್ಮನೆ ರೆಕಮೆಂಡೇಶನ್ ಮೇಲೆಲ್ಲ ಹೋಗಿ ಭರ್ತಿ ಮಾಡಿ ನೀವು ಇಟ್ಟರೆ ನಿಮ್ಮ ಮಕ್ಕಳೇ ದೊಡ್ಡವರಾಗ್ತಾರೆ. ಒಳ್ಳೆ ಟೀಚರ್ ನೀವು ತಗೊಂಡು ಒಳ್ಳೆಯವರಿಗೆ ಇಟ್ಟರೆ ನೂರಾರು ಮಕ್ಕಳು ವಿದ್ಯಾವಂತರಾಗಿ ಕಾಂಪಿಟಿಷನ್ ಇಳಿತಾರೆ. ಇಲ್ಲ ಇವ ನಮ್ಮವನು ಇವ ನಮ್ಮವನು ಅಂತ ಹೇಳ್ಕೊಂಡು ಇವ್ ರೆಕಮೆಂಡೇಶನ್ ಮಾಡಕ್ ಹೋದ್ರಂದ್ರೆ ಅದ ಕೊನೆಗೆ ನಮ್ಮ ಸಮಾಜದ ಪೀಳಿಗೆಗಳಿಗೆ, ಮುಂದಿನ ಪೀಳಿಗೆಗೆ ಹಾನಿ ಆಗ್ತದೆ. ಕೆಲವು ಬ್ರಿಟಿಷರ ಕಾಲದಲ್ಲಿ ಎಲ್ಲಿ ಶಿಕ್ಷಣದ ಲಾಭ ಸಿಕ್ಕಿದೆ ಅಲ್ಲಿ ಬಹಳಷ್ಟು ವಿದ್ಯಾಭ್ಯಾಸದಿಂದ ಮುಂದೆ ಬಂದಿದ್ದಾರೆ. ಇವತ್ತು ಧಾರವಾಡ ಬರಬೇಕಾಗ್ಲಿ, ಬೆಳಗಾವಿ ಬರಬೇಕಾಗ್ಲಿ, ನಿಮ್ಮ ನಾರ್ತ್ ಕೆನರಾ ಬರಬೇಕಾಗ್ಲಿ, ಹಾವೇರಿ ಬರಬೇಕಾಗ್ಲಿ, ಇವೆಲ್ಲನೂ ಕೂಡ ಶೈಕ್ಷಣಿಕವಾಗಿ ನಮ್ಗಿಂತಲೂ ಸ್ವಲ್ಪ ಮುಂದೆ ಬರೋಕ್ಕೆ ಕಾರಣ ಏನಂದ್ರೆ, ಅಂದಿನ ಕಾಲದಲ್ಲಿ ಬ್ರಿಟಿಷರ ಕಾಲದಲ್ಲಿ ಪ್ರೈವೇಟ್ ಸಂಸ್ಥೆಗಳ ಕಟ್ಟಕ್ಕೆ ಅವರು ಅನುಕೂಲ ಮಾಡಿಕೊಟ್ರು. ಆವಾಗ ಎಲ್ಲ ಸುಶಿಕ್ಷಿತ ಜನ ಮತ್ತು ವಿಶೇಷವಾಗಿ ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಅಂದಿನ ಕಾಲದಲ್ಲಿ ಬ್ರಿಟಿಷರ ಕಾಲದಲ್ಲಿ ಒಬ್ಬರು ಎಜುಕೇಶನ್ ಮಿನಿಸ್ಟರ್ ಇದ್ರು. ಅವ್ರ ಹೆಸರು ಗುಂಡಪ್ಪ ಹಂಗೇನೋ ಇತ್ತು, ಸಿದ್ಧ ಕಂಬಳಿ ಅವರು ಎಲ್ಲರಿಗೆ ಎಲ್ಲ ಕಡೆ ವಿದ್ಯಾಭ್ಯಾಸ ಮಾಡಕ್ಕೆ ಸಂಸ್ಥೆಗಳು ಕಟ್ತಾ ಇದ್ದಾರೆ, ನಿಮಗೆ ದಾಡಿ ಬಡ್ದಿದೆ, ನೀವು ಕಟ್ಟಿ ನಾ ಪರ್ಮಿಷನ್ ಕೊಡ್ತೀನಿ ಅಂತ ಹೇಳಿ ಅವರು ಎಲ್ಲ ಕಡೆ ಪರ್ಮಿಷನ್ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಿದ್ರು. ಅದಕ್ಕಾಗಿ ಈ ಜಿಲ್ಲೆ ಜಿಲ್ಲೆಯಲ್ಲಿ ಒಂದೊಂದು ಸಂಸ್ಥೆ ನೀವು ಕಾಣ್ತೀರಿ. ಅದು BLD ಇರ್ಬೋದು, ಅದು KLE ಇರ್ಬೋದು, ಅದು ಹಾವೇರಿದೆ ಇರ್ಬೋದು, ಧಾರವಾಡ ಇರ್ಬೋದು. ಇವೆಲ್ಲ ಸಂಸ್ಥೆ ಪ್ರೇರಣೆ ಪಡೆದಿದ್ದು ಆ ಕಾಲದಲ್ಲಿ. ಅದು ಆದಮೇಲೆ ಮತ್ತು ಮುಂದೆ ಬಂದಂತ ವ್ಯಕ್ತಿಗಳು ಅದಕ್ಕೆ ಬೆಳೆಸ್ಕೊಂಡು ಹೋದರು. ಅದರಲ್ಲಿ ವಿಶೇಷವಾಗಿ ನಮ್ಮ BM ಪಾಟೀಲರು ಶಿಕ್ಷಣ ಕ್ಷೇತ್ರದಲ್ಲಿ ಬಹಳ ಆಸಕ್ತಿ ವಹಿಸಿ ಕಾಲೇಜ್ಗಳು, ಇಂಜಿನಿಯರಿಂಗ್ ಕಾಲೇಜ್ಗಳು ಪ್ರಾರಂಭ ಮಾಡಿದ್ರು. ಅವ್ರಿಗೆ ಮೆಡಿಕಲ್ ಕಾಲೇಜ್ ಮಾಡಬೇಕನ್ನೋ ಇಚ್ಛೆನೂ ಕೂಡ ಇತ್ತು. ಆದರೆ ಕಾರಣಾಂತರದಿಂದ ಅಷ್ಟು ಬೇಗನೆ ಆಗಲಿಲ್ಲ. ದುಡ್ಡು ಕೂಡ ಅವಾಗ ಬಹಳ ಬೇಕಾಗ್ತಿತ್ತು. ಸೊ ಕೊನೆಗೆ ಅವರು ಸರ್ಕಾರದಿಂದ ಪರ್ಮಿಷನ್ ಸಿಗಲಿಲ್ಲ ಅಂತ ಹೇಳಿ ಬಹುಶಃ ಕೋರ್ಟಿಗೆ ಹೋಗಿ ಕೋರ್ಟಿಂದ ಮೆಡಿಕಲ್ ಕಾಲೇಜ್ ಪಡ್ಕೊಂಡ್ರು. ಈ ಸಿದ್ಧಾರ್ಥ ಎಜುಕೇಶನ್ ಸೊಸೈಟಿ ಅಂತ ನನ್ನ ಕಾಲದಲ್ಲಿ ತುಮಕೂರಿನಲ್ಲಿ ಗಂಗಾಧರಯ್ಯನವರಿದ್ದರು. ಅಲ್ಲಿ ತುಮಕೂರು ಸ್ವಾಮೀಜಿ ಅವರಿಗೆ ನಾನು ಭೇಟಿಯಾಗಿ ಕೇಳಿದೆ, ಸ್ವಾಮೀಜಿ ನೀವು ಮೆಡಿಕಲ್ ಕಾಲೇಜ್ ಮಾಡಬೇಕಾಗಿದ್ರೆ ನೀವು ಮಾಡಿ, ನಾನು ಇವರಿಗೆ ಇಂಜಿನಿಯರಿಂಗ್ ಕಾಲೇಜ್ ಮಾಡಕ್ಕೆ ಹೇಳ್ತೀನಿ ಅಂತ. ಅವರು ದೊಡ್ಡ ಸ್ವಾಮಿಗಳು, ಅವ್ರು ಹೇಳಿದ್ರು, ಇಲ್ಲ ಮಲ್ಲಿಕಾರ್ಜುನ್ ನಾನು ಮಾಡೋದಿಲ್ಲ, ಅದು ಬಹಳ ಹೆಚ್ಚಿನ ದುಡ್ಡು ಬೇಕು, ನಾನು ಸುಮ್ಮನೆ ಇಂಜಿನಿಯರಿಂಗ್ ಕಾಲೇಜ್ ನಡೆಸ್ತೀನಿ, ಅದು ಬೇಡ, ಗಂಗಾಧರನೇ ಮಾಡಿಕೊಂಡ್ರು ಮಾಡಿಕೊಳ್ಳಿ ಅಂತಂದ್ರು. ಆಮೇಲೆ ಗಂಗಾಧರಯ್ಯ.